ಜೀವನ ಪಾಠಶಾಲೆ, ಜಗತ್ತೇ ಒಂದು ಶಾಲೆ, ಪ್ರಕೃತಿಯೇ ನಮ್ಮ ಗುರು. ಕೇಳಿ ಪ್ರತಿ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಗೆ ಹಾಗೂ ಸಂಜೆ ಐದು ಗಂಟೆಗೆ ನಿಮ್ಮ ನೆಚ್ಚಿನ J S S radio ninety one point two F M ಕಂಪನಾಂಕದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಜೀವನ ಪಾಠಶಾಲೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಪಾಠಶಾಲೆ ಕಾರ್ಯಕ್ರಮದಲ್ಲಿ ಇಂದು ಆಧುನಿಕ ಕಾಲದಲ್ಲಿ ನಮ್ಮ ವರ್ತನೆ ಕುರಿತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಆಧುನಿಕ ಕಾಲದಲ್ಲಿ ನಮ್ಮ ವರ್ತನೆ. ಆಧುನಿಕ ಕಾಲ ಅಂದರೆ ಇಂದಿನ ತಂತ್ರಜ್ಞಾನ, ಪೂರ್ಣ ವೇಗವಂತಿಕೆಯ ಯುಗ. ಮೊಬೈಲ್, ಇಂಟರ್ನೆಟ್, ಸಾಮಾಜಿಕ ಮಾಧ್ಯಮ, ಆನ್ಲೈನ್ ಶಾಪಿಂಗ್ ಇವೆಲ್ಲವೂ ನಮ್ಮ ದಿನಚರಿಯ ಭಾಗವಾಗಿದೆ. ಈ ಎಲ್ಲ ಸುಲಭತೆಗಳಿಂದ ನಮ್ಮ ಜೀವನ ಸಹ ಸುಲಭವಾಗಿದೆ. ಆದರೆ ಈ ಸುಲಭತೆಗೆ ನಾವು ಏನನ್ನು ಕಳೆದುಕೊಳ್ಳುತ್ತಿದ್ದೇವೆ ಎಂಬುದನ್ನು ಗಮನಿಸುವುದು ಬಹಳ ಮುಖ್ಯ. ಇಂದಿನ ಯುಗದಲ್ಲಿ ನಾವು ಹೆಚ್ಚು ತಂತ್ರಜ್ಞಾನ ಒಲಿಯುವವರಾಗಿದ್ದೇವೆ. ಆದರೆ ಅದು ನಮ್ಮ ಮಾನವೀಯ ಸಂಬಂಧಗಳನ್ನು, ಸಂವೇದನೆಗಳನ್ನು, ಸಹಾನುಭೂತಿಯನ್ನು ನಿಧಾನವಾಗಿ ಕಡಿಮೆ ಮಾಡ್ತಿದೆ. ಹಳೆಯ ದಿನಗಳಲ್ಲಿ ಆತ್ಮೀಯತೆ, ಸಹಕಾರ, ಗೌರವ ಮುಂತಾದವುಗಳು ಸಮಾಜದ ಅವಿಭಾಜ್ಯ ಅಂಗವಾಗಿದ್ದವು. ಆದರೆ ಇಂದು ನಾವು ಮೊಬೈಲ್ಗಳ ಮೂಲಕ ಸಂಪರ್ಕ ಹೊಂದುತ್ತೇವೆ. ಆದರೆ ಮನಸ್ಸಿನ ಸಂಬಂಧ ದೂರವಾಗ್ತಿದೆ. ಏಕೆಂದರೆ ನಾವು ಹೆಚ್ಚು ಆನ್ಲೈನ್ ಆಗಿದ್ದು ಆಫ್ಲೈನ್ ಬದುಕನ್ನು ಮರೆಯುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ವರ್ತನೆಗೆ ವ್ಯತ್ಯಾಸವು ಸ್ಪಷ್ಟವಾಗಿದೆ. ನಾವು ಹೆಚ್ಚು ಸ್ಪರ್ಧಾತ್ಮಕರಾಗಿದ್ದೇವೆ, ಸಹನೆ ಕಡಿಮೆಯಾಗಿದೆ, ತಕ್ಷಣದ ಫಲಿತಾಂಶ ಬೇಕೆಂಬ ಆಸೆ ಹೆಚ್ಚಾಗಿದೆ. ಇದು ನಮ್ಮ ವೈಯಕ್ತಿಕ ಮತ್ತು ಸಾಮಾಜಿಕ ಬದುಕಿನಲ್ಲಿ ಒತ್ತಡ, ದುಃಖ, ಉದ್ವೇಗಗಳನ್ನು ತರಿಸುತ್ತದೆ. ಆದ್ದರಿಂದ ನಾವು ತಂತ್ರಜ್ಞಾನವನ್ನು ಬಳಸ್ತಿದ್ದೀವಿ, ಆದರೆ ಮಾನವೀಯ ಮೌಲ್ಯಗಳನ್ನು ಮರಿಬಾರ್ದು. ನಮಗೆ ಶಿಷ್ಟಾಚಾರ, ಶ್ರದ್ಧೆ, ಪ್ರಾಮಾಣಿಕತೆ, ಸಹಾನುಭೂತಿ, ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಉಳಿಸಿಕೊಳ್ಳುವುದು ಅವಶ್ಯಕ. ಇದನ್ನೆಲ್ಲ ಮನನ ಮಾಡಿಕೊಂಡು ನಾವು ಉತ್ತಮ ವ್ಯಕ್ತಿಗಳಾಗಿ ಸಮರ್ಪಕವಾಗಿ ವರ್ತಿಸುವುದರಿಂದ ನಮ್ಮ ಜೀವನವು ಉತ್ತಮವಾಗುತ್ತದೆ ಮತ್ತು ಸಮಾಜವು ಸುಸ್ಥಿರವಾಗಿರುತ್ತದೆ.
ಹಿಂದಿನ ಕಾಲದ ಹಿರಿಯರ ವರ್ತನೆ ಹೇಗಿತ್ತು ಅಂದರೆ, ಹಿಂದಿನ ಕಾಲದ ಹಿರಿಯರು ಅಂದರೆ ನಮ್ಮ ಅಜ್ಜಿ ತಾತಂದರು ಅಥವಾ ನಮ್ಮ ಪೂರ್ವಿಕರು. ಅವರ ಜೀವನ ಶೈಲಿ, ನಡವಳಿಕೆ, ಸಂಸ್ಕಾರಗಳು ಇಂದಿನ ದಿನದವರಿಗಿಂತ ಬಹಳ ವಿಭಿನ್ನವಾಗಿತ್ತು. ಅವರು ಸರಳ ಜೀವನವನ್ನು ನಡೆಸ್ತಿದ್ರು. ಆದರೆ ಅವರಲ್ಲಿ ಪ್ರಾಮಾಣಿಕತೆ, ಶಿಸ್ತು ಮತ್ತು ಮಾನವೀಯ ಮೌಲ್ಯಗಳು ತುಂಬಿರ್ತಿದ್ವು. ಹಿರಿಯರ ವರ್ತನೆ ಅಂದರೆ ಕೇವಲ ಅವರು ಹೇಗೆ ನಡೆದುಕೊಂಡರು ಎನ್ನುವುದಲ್ಲ, ಆದರೆ ಅವರು ಇತರರಿಗೆ ಹೇಗೆ ಮಾದರಿಯಾಗಿದ್ದರು ಎಂಬುದು ಆಗಿದೆ. ಅವರು ದೊಡ್ಡವರಿಗೆ ಗೌರವ, ಚಿಕ್ಕವರಿಗೆ ಕರುಣೆ, ಸ್ನೇಹಿತರಿಗೆ ನಿಷ್ಠೆ ಮತ್ತು ಸಮಾಜಕ್ಕೆ ಬದ್ಧತೆ ಇವೆಲ್ಲವನ್ನು ತಮ್ಮ ನಡವಳಿಕೆಯಲ್ಲಿ ತೋರಿಸ್ತಾ ಇದ್ರು. ಅವರು ತೀರ್ಮಾನ ತೆಗೆದುಕೊಳ್ಳುವಾಗ ಧೈರ್ಯ ಮತ್ತು ಯುಕ್ತಿಯನ್ನು ಬಳಸ್ತಿದ್ರು. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಸಹನೆ, ಧೈರ್ಯ ಮತ್ತು ಸಹಕಾರದಿಂದ ನಿಭಾಯಿಸ್ತಾ ಇದ್ರು. ಅವರಲ್ಲಿದ್ದ ನಿಷ್ಠೆ, ಶ್ರಮಪ್ರಜ್ಞೆ ಮತ್ತು ಶ್ರದ್ಧೆ ಇಂದಿನ ಪೀಳಿಗೆಗೆ ಮಾದರಿಯಾಗಿದೆ. ಅವರು ಬದುಕಿದ ಶೈಲಿ ಪರಿಸರ ಸ್ನೇಹಿಯಾಗಿತ್ತು. ಆಹಾರವು ಸರಳವಾಗಿತ್ತು ಮತ್ತು ಅವರು ಹೆಚ್ಚು ಸಹಜ ಮತ್ತು ಆರೋಗ್ಯಕರ ಜೀವನ ನಡೆಸ್ತಾ ಇದ್ರು. ಬೇರೆಯವರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ರು. ಸಹಾಯ ಮನೆ ಎಂಬ ಸಂಸ್ಕೃತಿ ತುಂಬ ಜೀವಂತವಾಗಿತ್ತು. ಇಂದು ನಾವು ಯಾವತ್ತೂ ಎಚ್ಚರಿಕೆಯಿಂದ ಇರಬೇಕು. ಅವರು ಬಿಟ್ಟಿರುವ ಆ ಮೌಲ್ಯಪೂರ್ಣ ಜೀವನ ಪಾಠಗಳನ್ನು ನಾವು ಮರೆಯಬಾರದು. ನಾವು ಆ ಹಿರಿಯರು ಶ್ರದ್ಧೆ, ಶಿಸ್ತು, ನಡವಳಿಕೆ ಮತ್ತು ಬದ್ಧತೆಯನ್ನು ಪಾಲಿಸುತ್ತಾ ನಮ್ಮ ಜೀವನವನ್ನು, ಸಮಾಜವನ್ನು ಉತ್ತಮಗೊಳಿಸಬೇಕು. ಉಡುಗೆ ತೊಡುಗೆ ಮತ್ತು ಮನೆಯ ಶಿಷ್ಟಾಚಾರಗಳಲ್ಲಿ ಇಂದಿನ ಕಾಲದ ವರ್ತನೆ ಹೇಗಿರ್ತಿದೆ ಅಂದರೆ, ಮಾನವನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕಾಲಾನುಸಾರ ಬದಲಾವಣೆಗಳು ನಡೆಯುತ್ತೆ. ಉಡುಗೆ ತೊಡುಗೆ ಮತ್ತು ಮನೆಯ ಶಿಷ್ಟಾಚಾರವು ಈ ಬದಲಾವಣೆಗೆ ಹೊರತಾಗಿಲ್ಲ. ಹಿಂದೆ ಸರಳತೆ, ಶ್ರದ್ಧೆ, ಗೌರವ ಮತ್ತು ಮೌಲ್ಯಗಳ ಮೇಲೆ ಆಧಾರಿತ ಶಿಸ್ತಿನ ಜೀವನ ಶೈಲಿ ಇದ್ದಿತು. ಆದರೆ ಇಂದಿನ ಕಾಲದಲ್ಲಿ ನಮ್ಮ ಉಡುಗೆ ನಡೆ ನಡವಳಿಕೆಗಳಲ್ಲಿ ಭರತಖಂಡದ ಸಂಸ್ಕೃತಿಯ ಹತ್ತಿರದ ಬದ್ಧತೆ ಕಡಿಮೆಯಾಗ್ತಿದೆ ಎಂದು ನೋವಿನ ಸಂಗತಿ. ಉಡುಗೆ ತೊಡುಗೆ ನೋಡಿದ್ರೆ ಹಿಂದಿನ ದಿನಗಳಲ್ಲಿ ಉಡುಗೆ ಶಿಸ್ತಿನಿಂದ ಕೂಡಿತ್ತು. ಸ್ಥಾನ, ಕಾಲ, ವ್ಯಕ್ತಿ, ಸಂದರ್ಭ ಎಲ್ಲವನ್ನು ಪರಿಗಣಿಸಿ ಉಡುಗೆ ತೊಡಲಾಗ್ತಿತ್ತು. ಮನೆಗೆ ಅತಿಥಿ ಬಂದಾಗ ನೇರವಾಗಿ ಬಟ್ಟೆ ಬದಲಿಸಿ ಗೌರವದಿಂದ ಅವರನ್ನು ಬರಿಮಾಡಿಕೊಳ್ಳುವ ಸಂಸ್ಕೃತಿ ಇತ್ತು. ಆದರೆ ಇಂದಿನ ಯುವ ಪೀಳಿಗೆ ಫ್ಯಾಷನ್ ಮತ್ತು ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರೋದ್ರಿಂದ ಉಡುಗೆ ಶ್ರದ್ಧೆ ಇಲ್ಲದೆ ಸ್ವಾತಂತ್ರ್ಯದ ಹೆಸರಿನಲ್ಲಿ ಮುಕ್ತವಾಗಿ ತೊಡಲಾಗ್ತಿದೆ. ಇದು ಕೆಲವೊಮ್ಮೆ ಅಪರಿಚಿತ ಪರಿಸರದಲ್ಲಿ ಅಸೌಕರ್ಯಕ್ಕೂ ಕಾರಣವಾಗಬಹುದು.
ಮನೆಯ ಶಿಷ್ಟಾಚಾರ ಹೇಗಿತ್ತು ಅಂತಂದರೆ, ಹಿರಿಯರಿಗೆ ಗೌರವಿಸೋದು, ಮೊದಲು ನಮಸ್ತೆ ಹೇಳುವುದು, ಬಡವರು ಅಥವಾ ಅತಿಥಿಗಳಿಗೆ ಆಶ್ರಯ ನೀಡುವುದು, ಈ ಎಲ್ಲ ಮನರಂಜನೆಗಳಿಗಿಂತಲೂ ಪ್ರಾಮುಖ್ಯತೆ ಪಡೆದಿದ್ದವು. ಆದರೆ ಇಂದು ಮೊಬೈಲ್ ಫೋನು, ಟಿ ವಿ ಮತ್ತು ತಂತ್ರಜ್ಞಾನ ಮನೆಯಲ್ಲಿ ಭಾವಾತ್ಮಕ ಸಂಬಂಧ ಸಂಪರ್ಕ ಕಡಿಮೆ ಮಾಡಿದೆ. ಮಕ್ಕಳು ತಂದೆ ತಾಯಿಯರೊಂದಿಗೆ ಕಾಲ ಕಳೆಯೋದಕ್ಕಿಂತ ಟೆಕ್ನಾಲಜಿಯಲ್ಲಿ ತೊಡಗಿರುವುದೇ ಹೆಚ್ಚಾಗಿದೆ. ಇಂದಿನ ಪೀಳಿಗೆ ಶೈಕ್ಷಣಿಕವಾಗಿ ಬುದ್ಧಿವಂತರಾಗಿರ್ಬೋದು, ಆದರೆ ಮನೆಯ ಮೌಲ್ಯಗಳು ಮತ್ತು ಶಿಷ್ಟಾಚಾರದ ಕಳೆ ತಪ್ಪುವುದು ಆತಂಕಕಾರ ಸಂಗತಿ. ನಾವು ಇಂದಿನ ಸೌಲಭ್ಯಗಳನ್ನು ಬಳಸಿಕೊಳ್ಳುತ್ತಾ ಹಳೆಯದಾದ ಶ್ರೇಷ್ಠ ಮೌಲ್ಯಗಳನ್ನು ಕಾಪಾಡಿಕೊಳ್ಳಬೇಕಾಗಿದೆ. ಇಂದಿನ ಯುವ ಪೀಳಿಗೆಗೆ ಹೇಳುವುದಾದರೆ, ಉಡುಗೆ ನಮ್ಮ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಶಿಷ್ಟಾಚಾರ ನಮ್ಮ ಸಂಸ್ಕೃತಿಯನ್ನು ಜೀವಂತವಾಗಿಡುತ್ತೆ. ಇವೆರಡನ್ನು ಗೌರವದಿಂದ ಪಾಲಿಸಿದರೆ ಮಾತ್ರ ನಿಜವಾದ ಪ್ರಗತಿ ಸಾಧ್ಯ. ವೇಷಭೂಷಣ ಅಲಂಕಾರಗಳಲ್ಲಿ ಇಂದಿನ ವರ್ತನೆ, ಇದರ ಬಗ್ಗೆ ಹೇಳೋದಾದರೆ, ವೇಷಭೂಷಣ ಎಂದರೆ ಮನುಷ್ಯನು ತೊಡುವ ಉಡುಪು, ಅಲಂಕಾರ ಎಂದರೆ ಆಭರಣಗಳು, ಕಣ್ತುಂಬಿಕೊಳ್ಳುವ ಶೃಂಗಾರ. ಇದು ಒಬ್ಬ ವ್ಯಕ್ತಿಯ ವೈಯಕ್ತಿಕ ರುಚಿ, ಸಂಸ್ಕೃತಿ ಮತ್ತು ಸಮಾಜದ ಮೇಲೆ ಅವಲಿಂದ ಅವಲಂಬಿತವಾಗಿರುತ್ತೆ. ಹಿಂದಿನ ಕಾಲದಲ್ಲಿ ವೈಭವ, ಶ್ರದ್ಧೆ, ಸಂಯಮ ಮತ್ತು ಸಂದರ್ಭಗಳಲ್ಲಿ ತಕ್ಕಂತೆ ಉಡುಪು, ಅಲಂಕಾರ ತೊಡುವ ಸಂಸ್ಕೃತಿ ಪ್ರಚಲಿತದಲ್ಲಿತ್ತು. ಆದರೆ ಇಂದಿನ ಕಾಲದಲ್ಲಿ ಇದರಲ್ಲಿ ದೊಡ್ಡ ಬದಲಾವಣೆಗಳಾಗಿವೆ. ಇಂದಿನ ಪೀಳಿಗೆ, ವಿಶೇಷವಾಗಿ ಯುವಜನತೆಯು ಫ್ಯಾಷನ್, ಸಿನಿಮಾ, ಸಾಮಾಜಿಕ ಮಾಧ್ಯಮಗಳಿಂದ ಪ್ರಭಾವಿತರಾಗಿ ತಮ್ಮ ಉಡುಪು ಮತ್ತು ಅಲಂಕಾರಗಳನ್ನು ಆಯ್ದುಕೊಳ್ಳುತ್ತಿದ್ದಾರೆ. ಬಹುಪಾಲು ಸಂದರ್ಭಗಳಲ್ಲಿ ವೈಯಕ್ತಿಕ ಪ್ರಿಯತೆ, ಫೋಟೋ ಅಥವಾ ಸೆಲೆಬ್ರಿಟಿಗಳ ಪ್ರಭಾವದಿಂದಲೇ ವೇಷಭೂಷಣ ನಿರ್ಧಾರವಾಗ್ತಿದೆ. ಇದರಲ್ಲಿ ಒಳ್ಳೆಯ ಅಂಶವೆಂದರೆ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿಯ ಅವಕಾಶ. ಯುವಜನರು ತಮ್ಮ ವೈಯಕ್ತಿಕ ಶೈಲಿಯನ್ನು ನಿರ್ಮಿಸುತ್ತಿದ್ದಾರೆ. ಆದರೆ ಇದು ಶ್ರದ್ಧೆಯ ಕೊರತೆ, ಅತಿರೇಕ, ಅನಾವಶ್ಯಕ ಸ್ಪರ್ಧೆ ಮತ್ತು ಕೆಲವೊಮ್ಮೆ ಅಸಭ್ಯತೆಗೆ ಕಾರಣವಾಗುವ ರೀತಿಯ ಅಲಂಕಾರ ಅಥವಾ ವೇಷಭೂಷಣ ತೊಡಲು ದಾರಿ ಮಾಡಿಕೊಡುತ್ತಿದೆ. ಉದಾಹರಣೆಗೆ, ಶಾಲೆ, ದೇವಾಲಯ ಅಥವಾ ಸಂಸ್ಕೃತಿಪರ ಕಾರ್ಯಕ್ರಮಗಳಲ್ಲಿ ಕೂಡ ಅತಿಯಾದ ಫ್ಯಾಷನ್ ಮೇಳವಾಗಿ ಮಾರ್ಪಟ್ಟಿರುವುದು ಗಮನಾರ್ಹ. ಕೆಲವೊಮ್ಮೆ ಉಡುಗೆ ವೇಷವು ವ್ಯಕ್ತಿತ್ವವನ್ನೇ ಮರೆಮಾಡುತ್ತದೆ. ಅಲಂಕಾರವು ಶೃಂಗಾರಕ್ಕಿಂತ ಸ್ಪರ್ಧೆಯಾಗುತ್ತದೆ. ಆದ್ದರಿಂದ ಇಂದು ನಾವು ವೈಯಕ್ತಿಕ ಅಭಿವ್ಯಕ್ತಿಯನ್ನು ಹೊಂದಿದ್ದರೂ ನಮ್ಮ ವೇಷಭೂಷಣ ಮತ್ತು ಅಲಂಕಾರವು ಸ್ಥಾನ, ಸಂದರ್ಭ ಮತ್ತು ಸಂಸ್ಕೃತಿ ಎಂಬ ಮೌಲ್ಯಗಳನ್ನು ಮರೆಯಬಾರದು. ಸರಳತೆಯಲ್ಲಿ ಸೌಂದರ್ಯ ಇದೆ, ಸಂಯಮದಲ್ಲಿಯೇ ಶ್ರೇಷ್ಠತೆ ಇದೆ. ವೇಷಭೂಷಣ ಶರೀರವನ್ನು ಅಲಂಕರಿಸುತ್ತೆ, ಶ್ರದ್ಧೆಯು ವ್ಯಕ್ತಿತ್ವವನ್ನು ಅಲಂಕರಿಸುತ್ತೆ. ಈ ಎರಡೂ ಸಮತೋಲನದಲ್ಲಿದ್ದಾಗಲೇ ನಿಜವಾದ ಸೌಂದರ್ಯ ಕಾಣುತ್ತೆ.
ಹಿಂದಿನ ಕಾಲದ ಉಡುಗೆ ತೊಡುಗೆ, ವೇಷಭೂಷಣ, ಆಚಾರ ಮತ್ತು ಶಿಷ್ಟಾಚಾರದ ಬಗ್ಗೆ ಹೇಳೋದಾದರೆ, ನಮ್ಮ ಪೂರ್ವಿಕರು ಸರಳತೆಯ ಪೂಜಾರಿಗಳಾಗಿದ್ದರು. ಅವರು ತೊಡುವ ಉಡುಪುಗಳು ನೈಸರ್ಗಿಕ ವಸ್ತ್ರಗಳಿಂದ ತಯಾರಾಗ್ತಾ ಇದ್ವು. ಹಸ್ತಚಾಲಿತ ಬಟ್ಟೆ, ಬಣ್ಣಗಳು ಮತ್ತು ಕ್ರಮಬದ್ಧತೆಯ ಉಡುಪುಗಳು. ಪುರುಷರು ಧೋತಿ, ಶರ್ಟು ಅಥವಾ ಅಂಗಿ ಧರಿಸ್ತಿದ್ರೆ, ಮಹಿಳೆಯರು ಸೀರೆ, ಹಳೆ ಶೈಲಿಯ ಬ್ಲೌಸನ್ನು ಧರಿಸ್ತಾ ಇದ್ರು. ಸಂದರ್ಭಕ್ಕೆ ತಕ್ಕಂತೆ ಉಡುಗೆ ತೊಡಗುವುದು ಕಡ್ಡಾಯವಿತ್ತು. ದೇವಾಲಯಕ್ಕೆ ಹೋಗಲು ವಿಭಿನ್ನ, ಮದುವೆಗೆ ವಿಭಿನ್ನ, ಹಳ್ಳಿಗಳಿಗೆ ಭಿನ್ನ ವೇಷಭೂಷಣ. ಅವು ಹೆಚ್ಚು ವೈಭವ ತೋರಿಸಲು ಅಲ್ಲ, ಆದರೆ ಸಾಂಪ್ರದಾಯಿಕತೆಯ ಭಾಗವಾಗಿ ಅಲಂಕಾರ ತೊಡುತ್ತಿದ್ರು. ಮಹಿಳೆಯರು ಚಿನ್ನದ ಸರ, ಕೂದಲಿಗೆ ನಾಗರಬಳ್ಳಿ, ಕೈಗಡಗ ಇತ್ಯಾದಿ ತೊಡುತ್ತಿದ್ರು. ಪುರುಷರು ಬೆಳ್ಳಿ ಉಡದಾರ, ಕೈಗೆ ಬೆಳ್ಳಿ ಒಕ್ಕರೆಗಳು ಇತ್ಯಾದಿ ಧರಿಸ್ತಿದ್ರು. ಆಚಾರ ಮತ್ತು ಶಿಷ್ಟಾಚಾರ ಇದ್ರ ಬಗ್ಗೆ ಹೇಳೋದಾದರೆ, ಆಚಾರ ಎಂದರೆ ಜೀವನದ ನಿಯಮ. ಊಟದ ಮುಂಚೆ ಕೈ ತೊಳೆಯುವುದು, ಹಿರಿಯರಿಗೆ ನಮಸ್ಕಾರ ಮಾಡುವುದು, ದಿನ ಪ್ರಾರಂಭಿಸುವುದ ಮುನ್ನ ದೇವರನ್ನು ಸ್ಮರಿಸುವುದು ಇವೆಲ್ಲ ಹಬ್ಬದಂತಿದ್ವು. ಶಿಷ್ಟಾಚಾರದ ಬಗ್ಗೆ ಹೇಳೋದಾದರೆ, ಮಾತನಾಡುವ ಶೈಲಿ, ನಡೆ, ಗೌರವ ತೋರಿಸುವ ರೀತಿ, ಅತಿಥಿಯನ್ನು ಗೌರವಿಸುವ ಬಗೆ ಇವೆಲ್ಲ ಪ್ರಮುಖವಾಗಿದ್ದವು. ಹಿರಿಯರಿಗೆ ನೀವು ಎಂಬ ಶಬ್ದವನ್ನು ಬಳಸಲ್ಪಡ್ತಿತ್ತು. ಮಾತಿನಲ್ಲಿ ಮೃದು ಭಾಷೆ, ನಡವಳಿಕೆಯಲ್ಲಿ ಶಿಸ್ತು ಮತ್ತು ಬದುಕಿನಲ್ಲಿ ಮೌಲ್ಯಗಳು ಮೆರೆಯುತ್ತಿದ್ವು. ನಮ್ಮ ವರ್ತನೆ ಕೇವಲ ಹೊರಗಿನಿಂದ ತೋರುವ ನಡವಳಿಕೆ ಅಲ್ಲ, ಅದು ನಮ್ಮ ಆಂತರಿಕ ಮೌಲ್ಯಗಳನ್ನು, ಸಂಸ್ಕೃತಿಯನ್ನು ಮತ್ತು ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ನಾವೆಷ್ಟೇ ಚೆನ್ನಾಗಿ ಮಾತನಾಡಿದ್ರೂ ನಮ್ಮ ವರ್ತನೆ ಚೆನ್ನಾಗಿಲ್ಲದಿದ್ದರೆ ಅದರ ಯಾವುದೇ ಪ್ರಯೋಜನವಿಲ್ಲ. ನಾವು ಎದುರಿಗೊಬ್ಬರನ್ನು ಗೌರವದಿಂದ ನೋಡಬೇಕು, ಅವರ ಭಾವನೆಗಳನ್ನು ಅರಿತು ವರ್ತಿಸಬೇಕು. ಹಣ ಇದ್ದವನಿಗೆ ಗೌರವವಲ್ಲ, ನಡವಳಿಕೆ ಇದ್ದವನಿಗೆ ಗೌರವ. ಇದು ನಮ್ಮ ಸಮಾಜದಲ್ಲಿ ನಡೆದು ಬಂದ ನಂಬಿಕೆ. ಇಂದಿನ ಆಧುನಿಕ ಯುಗದಲ್ಲಿ ನಾವು ತಂತ್ರಜ್ಞಾನದಲ್ಲಿ ಮುನ್ನಡೆಯುತ್ತಿದ್ದರೂ ಮಾನವೀಯ ಮೌಲ್ಯಗಳು ಹಾಳಾಗಬಾರದು. ನಡವಳಿಕೆಯಿಂದಲೇ ಒಬ್ಬ ವ್ಯಕ್ತಿಯು ದೊಡ್ಡವನಾಗುತ್ತಾನೆ. ಅದು ಆತನ ವಿದ್ಯೆಗಿಂತಲೂ ಐಶ್ವರ್ಯಕ್ಕಿಂತಲೂ ಹೆಚ್ಚಾಗಿದೆ. ಅಹಂಕಾರ ಮನುಷ್ಯನನ್ನು ಹಿಮ್ಮೆಟ್ಟಿಸುತ್ತೆ, ವಿನಯ ಬೆಳವಣಿಗೆಯ ಹಾದಿ. ಇಂದು ನಾವು ಎಲ್ಲೆಡೆ ಸ್ಪರ್ಧೆ, ವೇಗ, ಸಾಧನೆಗಳನ್ನು ನೋಡುತ್ತಿದ್ದೇವೆ. ಆದರೆ ಈ ಎಲ್ಲದರಲ್ಲಿ ನಮ್ಮ ವರ್ತನೆ ಮನವೊಲಿಕೆಯಾಗದೆ ಹೋದರೆ ಈ ಸಾಧನೆಗಳು ನಿರರ್ಥಕವಾಗುತ್ತೆ. ನಾವು ಹೃದಯಪೂರ್ವಕವಾಗಿ ಪರಸ್ಪರ ಗೌರವದಿಂದ ಸಹಾನುಭೂತಿಯೊಂದಿಗೆ ವರ್ತಿಸಿದರೆ ಮಾತ್ರ ಸತ್ಯಸಂಧವಾದ ಸಮಾಜ ನಿರ್ಮಾಣವಾಗಬಹುದು.
ಸದಾಚಾರವೇ ಸತ್ಯದ ಮಾರ್ಗ. ಈ ನುಡಿಮುತ್ತಿನಂತೆ ನಾವು ಎಲ್ಲರೊಡಗೆ ಸದಾಚಾರದಿಂದ, ವಿನಯದಿಂದ ವರ್ತಿಸೋಣ. ಹೀಗೆ ಮಾಡಿದ್ರೆ ನಮ್ಮ ವರ್ತನೆ ನಮಗೆ ಆತ್ಮಗೌರವವನ್ನು, ಸಮಾಜದಲ್ಲಿ ಸ್ಥಾನವನ್ನು ಒದಗಿಸುತ್ತೆ. ಹಿಂದಿನ ಕಾಲದ ಈ ಶೈಲಿಗಳು ಸರಳವಾಗಿದ್ದರೂ ಅವುಗಳಲ್ಲಿ ಗೌರವ, ಸಂಸ್ಕೃತಿ ಮತ್ತು ಶ್ರದ್ಧೆ ತುಂಬಿರುತ್ತವು. ಇವೆರಡನ್ನೂ ಅಳಿಸಿ ಹಾಕಬಾರದು. ಬದಲಾಗಿ ಇಂದಿನ ಯುಗದೊಂದಿಗೆ ಜೋಡಿಸಿಕೊಂಡು ಮುಂದುವರಿಯಬೇಕು. ಇಂದು ನಾವು ಹೊಸತನ್ನು ಅಳವಡಿಸಿಕೊಳ್ಳುತ್ತಿದ್ದೇವೆ, ಅದು ಸರಿಯೇ. ಆದರೆ ಹಳೆಯದರಲ್ಲಿ ಹಾಸ್ಯವಲ್ಲ, ಹೊಳಪು ಇದೆ. ನಮ್ಮ ಉಡುಗೆ, ಅಲಂಕಾರ ಮತ್ತು ನಡೆ ನಡವಳಿಕೆಗಳಲ್ಲಿ ಹಿಂದಿನ ಕಾಲದ ಮೌಲ್ಯಗಳನ್ನು ಉಳಿಸಿಕೊಂಡ್ರೆ ನಾವೇ ಸಂಸ್ಕೃತಿಯ ಜೀವಂತ ಪ್ರತಿಬಿಂಬವಾಗಬಹುದು. ಒಟ್ಟಿನಲ್ಲಿ ಹೇಳೋದಾದರೆ ಅಂದು ಇಂದು ಎಂದೆಂದು ಮಾನವೀಯ ಮೌಲ್ಯಗಳು ಹಾಳಾಗಬಾರದು. ವಿಜ್ಞಾನ ತಂತ್ರಜ್ಞಾನ ಮುಂದುವರಿಯುತ್ತಿದ್ದರೂ ಸಾಮರಸ್ಯ, ಸಂಯಮ, ಸಹಕಾರ, ಪ್ರೀತಿ ಇವುಗಳೇ ಬಾಳಿನ ಬೆನ್ನೆಲುಬು. ಉತ್ತಮವಾದ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂಬುದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ಈ ಒಂದು ಜೀವನ ಪಾಠ ಶಾಲೆ ಕಾರ್ಯಕ್ರಮದಲ್ಲಿ ನಾವು ನಮ್ಮ ವರ್ತನೆಗಳಲ್ಲಿ ಹೇಗಿರಬೇಕು ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಂಡ್ವಿ ಅಲ್ವಾ? ನಮಸ್ಕಾರ.
ಜೀವನ ಪಾಠಶಾಲೆ, ಜಗತ್ತೇ ಒಂದು ಶಾಲೆ, ಪ್ರಕೃತಿಯೇ ನಮ್ಮ ಗುರು. ಕೇಳಿ ಪ್ರತಿ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಗೆ ಹಾಗೂ ಸಂಜೆ ಐದು ಗಂಟೆಗೆ ನಿಮ್ಮ ನೆಚ್ಚಿನ J S S radio ninety one point two F M ಕಂಪನಾಂಕದಲ್ಲಿ.